SP ಸುದ್ದಿವಾಹಿನಿಯ ವೀಕ್ಷಕರಿಗೆ ಸ್ವಾಗತ. ಸಮಾಜ ಸೇವಕರು, ದಲಿತ ಸಂಘಟನೆಗಳ ಹೋರಾಟಗಾರರಾದ ಜೈ ಭೀಮ್ ಶ್ರೀನಿವಾಸ್ ಅವರ ಹುಟ್ಟುಹಬ್ಬವನ್ನು ತನ್ನ ಸ್ವಗ್ರಾಮವಾದ ಮುಳುಬಾಗಿಲು ತಾಲೂಕಿನ ರಾಮಸಂದ್ರ ಗ್ರಾಮದಲ್ಲಿ ಅಭಿಮಾನಿಗಳು ಅದ್ಧೂರಿಯಾಗಿ ಆಚರಿಸಿದರು. ಜೈ ಭೀಮ್ ಶ್ರೀನಿವಾಸ್ ಅವರು ದಲಿತ ಸಂಘಟನೆಗಳ ಹೋರಾಟದ ಮೂಲಕ ತಾಲೂಕಿನಾದ್ಯಂತ ಚಿರಪರಿಚಿತರಾಗಿದ್ದಾರೆ. ಅದಲ್ಲದೆ ತಾಲೂಕಿನಲ್ಲಿ ಶಿಕ್ಷಣ, ಆರೋಗ್ಯ ಸೇರಿದಂತೆ ಹಲವಾರು ರೀತಿಯಲ್ಲಿ ತನ್ನ ಕೈಲಾದಷ್ಟು ಸಮಾಜ ಸೇವೆ ಮಾಡಿಕೊಂಡು ಬರುತ್ತಿದ್ದಾರೆ. ಜೈ ಭೀಮ್ ಶ್ರೀನಿವಾಸ್ ಅವರು ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಉತ್ತಮ ಸ್ಥಾನಮಾನ ಪಡೆಯಲಿ ಎಂದು ದಲಿತ ಸಂಘಟನೆಗಳ ಹೋರಾಟಗಾರರಾದ ಮೆಕ್ಯಾನಿಕ್ ಶ್ರೀನಿವಾಸ್, ಕೀಲುಹೊಳಲಿ ಸತೀಶ್, ಸಂಗಸಂದ್ರ ವಿಜಯ್ ಕುಮಾರ್, ಹೊಸಕೆರೆ ರಘು, ಲಯನ್ ಹರೀಶ್, ಕೊತ್ತಮಂಗಲ ಸುರೇಶ್, ಮಂಜು, ಮಲ್ಲಪ್ಪನಹಳ್ಳಿ ಶ್ರೀನಿವಾಸ್, ಅನಂತಪುರ ಮಹೇಶ್, ಬಲ್ಲ ಮಂಜು, ಕಪ್ಪಲಮಡುಗು ಶಂಕರ್, ಆವಣಿ ಶಶಿ ಸೇರಿದಂತೆ ಹಲವಾರು ಮುಖಂಡರು ತನ್ನ ಜನ್ಮದಿನದಂದು ಶುಭ ಹಾರೈಸಿದರು.
ರಾಮಸಂದ್ರ ಗ್ರಾಮದಲ್ಲಿ ಒಂದು ಹಬ್ಬದ ವಾತಾವರಣವನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರು ಅಂತಂದ್ರೆ ಅವರೇ ನಮ್ಮ ನಿಮ್ಮೆಲ್ಲರ ಮನೆಯ ಮಗ ಮತ್ತು ಅಣ್ಣ ತಮ್ಮಂದರಾಗಿ ಇಡೀ ಗ್ರಾಮಕ್ಕೆ ಅಲ್ಲದೆ ತಾಲೂಕಿನಾದ್ಯಂತ ತನಗೆ ಆದಂತ ರೀತಿಯಲ್ಲಿ ಒಂದು ಸೇವೆ, ಜೈ ಭೀಮ್ ಅಂತ ಅಂಬೇಡ್ಕರ್ ಅವರ ಹಾದಿಯಲ್ಲಿ ಹೆಜ್ಜೆ ಹಾಕುತ್ತಾ 47 ವರ್ಷವನ್ನು ಪೂರ್ತಿ ಮಾಡಿರ್ತಕ್ಕಂಥ ನಮ್ಮ 47ನೇ ವರ್ಷಕ್ಕೆ ಕಾಲಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಆತ್ಮೀಯ ಶ್ರೀನವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ. ಹಾಗೆಯೇ ಮುಳಬಾಗಿಲು ತಾಲೂಕಿನಾದ್ಯಂತ ಹೆಸರು ಮಾಡಿರ್ತಕ್ಕಂಥ ದಲಿತ ಸಂಘಟನೆಗಳ ಯುವ ಮುಖಂಡರಾದಂತ ಕೀಲೋಳಿ ಸತೀಶ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ಮನವಿ. ಹಲವಾರು ಹೋರಾಟಗಳೊಂದಿಗೆ ಅದೆಷ್ಟೋ ಜನ ಯುವಕರಿಗೆ ಸ್ಫೂರ್ತಿಯಾಗಿ, ನಿಷ್ಠಾವಂತರಾಗಿ ಹಲವಾರು ಯೋಜನೆಗಳ ಮರು ಇದಕ್ಕಾಗಿ ಮತ್ತು ಭೂಮಿ ವಸತಿ ಅಂತ ಹಲವಾರು ಯೋಜನೆಗಳಿಗಾಗಿ ಹೋರಾಟ ಮಾಡಿರ್ತಕ್ಕಂಥ ನಮ್ಮ ಅವರು ಶ್ರೀನಿವಾಸ್ ಆದರೂ ಸಹ ಅವ್ರಿಗೆ ಒಂದು ಗುರುತು ಮೆಕ್ಯಾನಿಕ್ ಶ್ರೀನಿವಾಸ್ ಅಂತ ಅವರು ಸಹ ವೇದಿಕೆ ಮೇಲೆ ಬರಬೇಕಾಗಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ನಿಮ್ಮೆಲ್ಲರ ರಘುಪತಣ್ಣವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ ಎಸ್ ಚದುರ್ನಳ್ಳಿಯ ವಕೀಲರಾಗಿ ಹಲವಾರು ಜನರಿಗೆ ಸಹಾಯ ಮಾಡ್ತಾ ಇರ್ತಕ್ಕಂಥ ನಮ್ಮ ಚಲಪತಿ ಅವರು ವೇದಿಕೆ ಮೇಲೆ ಬರಬೇಕು. ಹಾಗೇನೆ ಲಯನ್ ಹರೀಶ್ ಅವರು ವೇದಿಕೆ ಮೇಲೆ ಬರಬೇಕು.
ಬನ್ನಿ ಬನ್ನಿ. ಈಗ ಇಲ್ಲಿ ನೆರೆದಿರ್ತಕ್ಕಂಥವರೆಲ್ಲರೂ ಸಹ ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ಸಮಾಜ ಸೇವಕರಾದಂತ, ಸಣ್ಣ ಪುಟ್ಟ ಸಮಾಜ ಸೇವಕರಾದ್ರೂ ಪರವಾಗಿಲ್ಲ, ಈ ಗ್ರಾಮಕ್ಕೆ ಒಂದು ಅಭಿವೃದ್ಧಿಯ ಮಾರ್ಗವನ್ನು ತೋರಿರ್ತಕ್ಕಂಥ ನಮ್ಮ ಶ್ರೀನಿವಾಸಣ್ಣನವರ ಹ್ಯಾಪಿ ಬರ್ತ್ಡೇ ತಾವೆಲ್ಲರೂ ಬಂದಿದ್ದೀರಿ. ತಾವೆಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಇನ್ನೊಂದು ಸಾರಿ ಸ್ವಾಗತ ಮಾಡೋಣ. ಜೋರಾದ ಚಪ್ಪಾಳೆ.
ರಾಮಸಂದ್ರ ಗ್ರಾಮದ ಮುನಿಯಪ್ಪ, ವರದರಾಜ್, ಸುರೇಶ್, ಪ್ರದೀಪ್, ರಂಜಿತ್, ಪ್ರವೀಣ್, ರಕ್ಷಿತ್, ಭೀಮಪ್ಪ, ಚಿರಂಜೀವಿ, ರವಿಕುಮಾರ್, ಬಾಬು, ಯಲ್ಲಪ್ಪ, ವಿನಾಯಕ, ವಿನೋದ್, ಪ್ರಶಾಂತ್, ಪ್ರಭು, ವಿಜಯ್ ಕುಮಾರ್, ಆಂಜಪ್ಪ, ವಿಶ್ವನಾಥ್, ನಾಗೇಶ್, ಶಿವಕುಮಾರ್, ರಾಮಪ್ಪ, ನಾಗರಾಜು, ಶ್ರೀನಿವಾಸ್, ಮಂಜುನಾಥ್ ಸೇರಿದಂತೆ ಯಥೇಚ್ಛವಾಗಿ ಯುವಕರು ಶುಭ ಹಾರೈಸಿದ್ರು. ವರದಿ ಸೋಮಶೇಖರ್, SP news, Mulbagal.
ಜೈ ಭೀಮ್ ಸೀನಣ್ಣನಿಗೆ ಹ್ಯಾಪಿ ಬರ್ತ್ಡೇ ಸೀನಣ್ಣ. ನೀನು ಆಸೆಗಳೆಲ್ಲ ಪೂರ ಈಗಾಗಲೇ ದೇವ್ರು ಒಳ್ಳೇದು ಮಾಡಲಿ. ಭಗವಾನ್ ಬುದ್ಧನ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಮುಂದಿನ ದಿನಗಳಲ್ಲಿ ಈ ಊರಿನ ಮೆಂಬರ್ ಆಗಿ ಈ ಗ್ರಾಮ ಪಂಚಾಯತಿಗೆ ಅಧ್ಯಕ್ಷರಾಗಲಿ ಅಂತ ನಮ್ಮ ಆಸೆ.
ಈಗ ನಮ್ಮ ಜೈ ಭೀಮ್ ಶ್ರೀನಿವಾಸಣ್ಣ ಅಂತಾನೆ ಇಡೀ ಮುಳಬಾಗಿಲು ತಾಲೂಕಲ್ಲಿ ತುಂಬಾ ಪ್ರಖ್ಯಾತಿ ಮಾಡಿದ್ದಾರೆ ಮತ್ತು ಸುಮಾರು ಹೋರಾಟಗಳನ್ನು ಮಾಡಿ ನಮ್ಮ ಹಿಂದುಳಿದ ವರ್ಗಗಳಿಗೆ ಎಲ್ಲರಿಗೂ ಹೋರಾಟ ಮಾಡಿ ನ್ಯಾಯ ಕಲ್ಸ್ಕೊಟ್ಟಿದ್ದಾರೆ. ಅವ್ರಿಗೆ 47ನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಬಯಸ್ತಾ ಇದ್ದೀನಿ. ನೂರಾರು ಕಾಲ ಸುಖವಾಗಿ ಬಾಳ್ಲಿ ಅಂತ ಬುದ್ಧ, ಬಸವ, ನಮ್ಮ ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಅವ್ರ ಮೇಲೆ ಇರ್ಲಿ ಅಂತ ಬಯಸ್ತಾ, ಒನ್ಸ್ ಅಗೇನ್ ಹ್ಯಾಪಿ ಬರ್ತ್ಡೇ, ಜೈ ಭೀಮ್ ಸೀನಣ್ಣ.
Happy birthday to you. Happy birthday to you. Jai Bhim Srinivas ಅಂತ ಹೆಸರು ಮಾಡಿರ್ತಕ್ಕಂಥ ನಮ್ಮ ಸೀನಣ್ಣವರು ತಮ್ಮ ಹುಟ್ಟು ಹಬ್ಬದ ಕುರಿತಾಗಿ. ಜೋರಾದ ಚಪ್ಪಾಳೆ.
ಈ ಭಾಗದ ನಮ್ಮ ಸಂಘಟನೆಗಳ ಮುಖಂಡರು ಜೈ ಭೀಮ್ ಶ್ರೀನಿವಾಸ್ ಅವರು ಇವತ್ತು ಹುಟ್ಟುಹಬ್ಬವನ್ನ ಆಚರಿಸ್ಕೊಳ್ತಾ ಇದ್ದಾರೆ. ಅವರಿಗೆ ಮೊದಲಿಗೆ ನಾನು ನಮ್ಮ ಎಲ್ಲ ಸ್ನೇಹಿತರ ಪರವಾಗಿ ಮತ್ತು ಎಲ್ಲ ಅವರ ಅಭಿಮಾನಿಗಳ ಪರವಾಗಿ, ಗ್ರಾಮಸ್ಥರ ಪರವಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ. ಅವ್ರಿಗೆ ಇನ್ನೂ ಈ ಊರಿನ ಮತ್ತು ಇನ್ನೂ ಅನೇಕ ಈ ಹೋಬಳಿಯ ಹಳ್ಳಿಗಳ ಜನರ ಸೇವೆಯನ್ನ ಮಾಡ್ತಕ್ಕಂಥ ಶಕ್ತಿಯನ್ನ ಆ ಬುದ್ಧ, ಬಸವ, ಅಂಬೇಡ್ಕರ್ ಅವರು ಅವ್ರಿಗೆ ಕೊಡ್ಲಿ. ಅವರು ಇನ್ನೂ ಹೆಚ್ಚು ಹೆಚ್ಚು ಎತ್ತರಕ್ಕೆ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ, ಅವರಿಗೆ ಮತ್ತೊಮ್ಮೆ 47ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ. ಜೈ ಭೀಮ್. ನಮ್ಮ ಕುಲಬಾಂಧವರೇ ಹಾಗೂ ಇವತ್ತಿನ 47ನೇ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಕ್ಕಂಥ ನಮ್ಮ ಸಹೋದರರಾದಂಥ ಶ್ರೀನಿವಾಸ್ ಅವರಿಗೆ ಹುಟ್ಟುಹಬ್ಬ ಶುಭಾಶಯಗಳನ್ನು ನಾವೆಲ್ಲ ಬಂದಿದ್ದೇವೆ. ನಮ್ಮ ಆಯುಷ್ಯನ್ನು ಪಡೆದು 100 ವರ್ಷ ಸುಖ ಸಂತೋಷದಿಂದ ಆ ಬುದ್ಧ, ಬಸವ, ಅಂಬೇಡ್ಕರ್ ಆಶೀರ್ವಾದ ಸದಾ ಅವ್ರಿಗೆ ಇರಲಿ ಅಂತ ನಾನು ಹೇಳ್ತಾ, ಅವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾನು ಎರಡು ಮಾತಾಡ್ಕೊಡ್ತೇನೆ. ಜೈ ಭೀಮ್, ಜೈ ಭಾರತ್, ನಮೋ ಬುದ್ಧಾಯ.
ರಾಮಚಂದ್ರ HMS Srinivas ಉರುಫ್ ಜೈ ಭೀಮ್ ಶ್ರೀನಿವಾಸ್ 47ನೆಯ ಹುಟ್ಟುಹಬ್ಬ ಶುಭಾಶಯಗಳು ಶ್ರೀನಿವಾಸ್ ಅವ್ರಿಗೆ. ಮೊದಲಿಗೆ ಅವರ ತಂದೆ ತಾಯಿ ಆಶೀರ್ವಾದ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಬುದ್ಧ, ಬಸವ ಅವರ ಆಶೀರ್ವಾದ ಸದಾ ಇರಲಿ. ಒಳ್ಳೆ ರಾಜಕೀಯದಲ್ಲಿ ಬೆಳೀಲಿ, ಒಳ್ಳೆ ಮುಂದಕ್ಕೆ ಅವಡಿ ಗ್ರಾಮ ಪಂಚಾಯತಿ ರಾಮಚಂದ್ರ ಊರಿಗೆ ಮೆಂಬರ್ ಆಗ್ಲಿ, ಅಧ್ಯಕ್ಷರಾಗ್ಲಿ, ಒಳ್ಳೆ ಸೇವೆಯನ್ನ ಕೊಡ್ಲಿ ಅಂತ ನಾವು ಶುಭ ಹಾರೈಸ್ತಾ ಇದ್ದೀವಿ. ಮತ್ತೊಂದೇ ಜೈ ಭೀಮ್ ಶ್ರೀನಣ್ಣ ಅವರಿಗೆ ಹುಟ್ಟುಹಬ್ಬ ಶುಭಾಶಯಗಳು.
ಚಪ್ಪಾಳೆ ಎಲ್ರು, ಎಲ್ಲ ಎಲ್ರು, ಎಲ್ರು ಸಮೇತ ಜೋರ. Happy birthday to you, happy birthday to you, happy birthday to you Srinivas, happy birthday to you.
ಆತ ಅಣ್ಣ ತಮ್ಮಂದರು, ಅಕ್ಕ ಚೆಲ್ಲೆಯರು ಎಲ್ಲರಿಗೂ ವಂದನೆಗಳನ್ನು ಅರ್ಪಿಸುತ್ತಾ ನನ್ನ ಭಾಷಣವನ್ನು ಮುಗಿಸುತ್ತೇನೆ.
Happy birthday, happy birthday to you. Happy birthday, Jai Bhim Srinivas. Happy birthday to you.